ಒಂದು ಕೋಟಿ ವೆಚ್ಚದಲ್ಲಿ ಪೆರಮಾಚನಹಳ್ಳಿ ಗ್ರಾಮದ ವ್ಯಾಪ್ತಿಗೆ ಬರುವ ಹಳ್ಳಿಗಳ ಅಭಿವೃದ್ಧಿ ಶಾಸಕ ಕೃಷ್ಣಾರೆಡ್ಡಿ ಭರವಸೆ. ಎಂಟು ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಶಂಕುಸ್ಥಾಪನೆ. ಚಿಂತಾಮಣಿ ತಾಲೂಕಿನ ಪೆರುಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಎಲ್ಲಾ ಹಳ್ಳಿಗಳನ್ನು ಒಂದು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುವುದು ಎಂದು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ಅವರು ಭರವಸೆ ನೀಡಿದರು. ಇಂದು ಸದರಿ ಗ್ರಾಮದಲ್ಲಿ ಇರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಆವರಣದಲ್ಲಿ ಕೊಂಗನಹಳ್ಳಿ ಮುಖಂಡರಾದ ಶಿವರೆಡ್ಡಿ ಅವರಿಂದ ವೈಯಕ್ತಿಕ ಹಣದಿಂದ ಕೊಳವೆ ಬಾವಿಗೆ ಪಂಪ್ ಮೋಟಾರ್ ವಿತರಣೆ ಮತ್ತು ಎತ್ತಿನಹೊಳೆ ಯೋಜನೆ ಅಡಿಯಲ್ಲಿ ಎಂಟು ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದ ನಂತರ ಮಾತನಾಡಿದರು. ಈ ಭಾಗದಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳಾಗಿದ್ದು, ಉಳಿದ ಅಭಿವೃದ್ಧಿ ಕಾರ್ಯಗಳು ಚುನಾವಣೆ ನೀತಿ ಸಂಹಿತೆ ಜಾರಿಯಾಗುವ ಮುಂಚೆ ಪೂರ್ಣಗೊಳಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿಲ್ಪ ದೇವರಾಜ್, ಉಪಾಧ್ಯಕ್ಷರಾದ ಚಂದ್ರಕೃಷ್ಣಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್, ವೆಂಕಟರಾಮಯ್ಯ, ಕೃಷ್ಣರೆಡ್ಡಿ, ಆಂಜಪ್ಪ, ಮಧು, ಮುನಿ ವೆಂಕಟಪ್ಪ, ಮಸಲಹಳ್ಳಿ ಮಂಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವೈಯಕ್ತಿಕವಾಗಿ ಒಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಗ್ರಾಮಕ್ಕೆ ಕೊಡಬೇಕು ಅಂತ ಹೇಳಿ ಅವರ ವೈಯಕ್ತಿಕ ಹಣದಲ್ಲಿ ಒಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪಂಪು ಮೋಟರನ್ನ ಇವತ್ತು ಗ್ರಾಮಕ್ಕೆ ಇರ್ತಕ್ಕಂಥ ಬೋರ್ವೆಲ್ನಲ್ಲಿ ನೀರು ಕೊರಿಸುವಂಥದ್ದಾಗುತ್ತೆ. ಮತ್ತೆ ಹೆಚ್ಚುವರಿಯಾಗಿ ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ಒಂದು ಓ ಎಂ ಆಗುತ್ತೆ. ಈ ಗ್ರಾಮ ಪಂಚಾಯತಿಗೆ ವಿಶೇಷವಾಗಿ ಒಂದು ಕೋಟಿ ರೂಪಾಯಿಗಳನ್ನ ನಾವು ಹೆಚ್ಚುವರಿಯಾಗಿ ಕೊಡ್ತಕ್ಕಂಥದ್ದನ್ನ ಮಾಡ್ತೇವೆ. ಅದರಲ್ಲಿ ನಮ್ಮ ಶಿವಣ್ಣ ಅವರು ಮತ್ತು ನಮ್ಮ ಈ ಭಾಗದ ಮುಖಂಡರೆಲ್ಲರೂ ಕುಂತು ಆ ಒಂದು ಕೋಟಿ ರೂಪಾಯಿ ಎಲ್ಲೆಲ್ಲಿ ಹಾಕ್ಬೇಕು ಅನ್ನುವಂಥದ್ದನ್ನ ತೀರ್ಮಾನ ಮಾಡ್ತಾರೆ. ಅದಕ್ಕೆ ನಾವು ಆಕ್ಷನ್ ಪ್ಲಾನ್ ಮಾಡಿ ಆ ಕಾಮಗಾರಿಗಳನ್ನು ಕೂಡ ಈ ತಿಂಗಳ ಕೊನೆಯಲ್ಲಿ ಪ್ರಾರಂಭ ಮಾಡುವಂಥದ್ದಕ್ಕೆ ಸೂಚನೆಯನ್ನು ಕೊಡ್ತೇನೆ. ಮತ್ತೆ ಇನ್ನು ಈ ರಸ್ತೆಗಳೆಲ್ಲ ಆಗಿದೆ, ಈ ಭಾಗದಲ್ಲಿ ಇನ್ನೊಂದಷ್ಟು ಕೆಲಸಗಳಾಗಬೇಕಾಗಿದೆ. ಅವೆಲ್ಲವನ್ನ ಕೂಡ ಸಾಧ್ಯ ಆದಷ್ಟು ಈ ನಮ್ಗೆ ಯಾಕೆಂದ್ರೆ ಫೆಬ್ರವರಿ ಕೊನೆಯಲ್ಲಿ ಅಥವಾ ಮಾರ್ಚ್ ಫಸ್ಟ್ ವೀಕಲ್ಲಿ ಚುನಾವಣಾ ಒಂದು ನೋಟಿಫಿಕೇಶನ್ ಕೂಡ ಆಗ್ಬೋದು. ಆಮೇಲೆ ಏನು ಮಾಡೋಕ್ಕಾಗೋದಿಲ್ಲ. ನಾವು ಏನೇನು ಮಾಡಿದ್ರು ಕೂಡ ಎರಡು ತಿಂಗಳ ಒಳಗಡೆನೆ ಮಾಡ್ಲಿಕ್ಕೆ ಸಾಧ್ಯ. ಆಮೇಲೆ ನಾವು ಚುನಾವಣೆ ಮುಗಿಯೋವರೆಗೂ ಕೂಡ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೂಡ ಈ ಚುನಾವಣೆ ಅಧಿಸೂಚನೆ ಹೊರಡಿಸೋಕ್ ಮೊದಲೇ ನಾವು ಉಳಿದಂಥ ಕಾಮಗಾರಿಗಳನ್ನ ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೇವೆ. ಮತ್ತೆ ಈ ಗ್ರಾಮದಲ್ಲಿ ನಮ್ಮಲ್ಲಿ ಇದ್ದಂಥ ಕೆಲವರು ಹೋದ್ರು ಕೂಡ ನಮ್ಗೆ ಇನ್ನೂ ಹೆಚ್ಚಿನ ಬಲವನ್ನ ತುಂಬಿ ಹೆಚ್ಚಿನ ಒಂದು ವಿಶ್ವಾಸ, ಒಂದು ಧೈರ್ಯವನ್ನ ತುಂಬಿರ್ತಕ್ಕಂಥ ನಮ್ಮ ಮುನಿಯಪ್ಪ ಅವರು ಇರ್ಬೋದು, ಅಣ್ಣವ್ರು ಎಲ್ಲರೂ ಕೂಡ ವಿಶೇಷವಾಗಿ ನಮ್ಮನ್ನು ಸ್ವಾಗತಿಸಿ ಇವತ್ತು ಇಲ್ಲಿವರೆಗೂ ಕೂಡ ಕರ್ಕೊಂಡ್ಬಂದಿರ್ತಕ್ಕಂಥಕ್ಕೆ ನಿಮಗೆ ಅಭಾರಿಯಾಗಿದ್ದೇನೆ, ನಿಮಗೆ ಋಣಿಯಾಗಿರ್ತೇನೆ. ಮತ್ತು ನಿಮ್ಮ ಕೆಲಸ ಕಾರ್ಯಗಳು ಏನೇ ಇದ್ರೂ ಕೂಡ ಅದನ್ನು ಪ್ರಾಮಾಣಿಕವಾಗಿ, ಸತತವಾಗಿ, ನಿರಂತರವಾಗಿ ಮಾಡುವಂಥದ್ರ ಜೊತೆಗೆ ನಿಮ್ಮ ಯಾವಾಗಲೂ ಕೂಡ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಜೊತೆಯಲ್ಲಿ ಇರ್ತೇನೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇವತ್ತಿನಿಂದಲೇ ಆ ಒಂದು ಮೋಟ್ರನ್ನ ಅಳವಡಿಸಿ ಆ ನೀರನ್ನು ಹೊರತೆಗೆಯುವಂಥಕ್ಕೆ ಹೊರ ತೆಗೆಯುವಂಥದ್ದಕ್ಕೆ ಈಗ ಯಾರಿಗೋ ಒಂದು ನೇಮಿಸಿ ಅದನ್ನು ಮಾಡ್ತಾರೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ.
ಮಾತನಾಡಲು ವಿನಂತಿಸಿ.
ನಾಯಂದ್ರಹಳ್ಳಿ ಕಾಲೋನಿಯ ಎಲ್ಲ ಜನಗಳನ್ನು ತಿಳಿಸ್ತಾ ಈ ಒಂದು ಬಹಳ ವಿಶೇಷವಾಗಿ
ಗೋಸ್ಕರ ಏನಾದ್ರು ಒಂದು ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಅವರು ಈ ಬೋರ್ವೆಲ್ ಅನ್ನು ಹಾಕ್ಸಿದ್ರು ನಮ್ಮೂರಿಗೆ. ಅದಕ್ಕೆ ನಮ್ಮ ಶಾಸಕರು ಕೈ ಜೋಡಿಸಿ ಅದಕ್ಕೆ ಆ ನೀರು ಹೊರಬರಲು ಈ ಪಂಪು ಮತ್ತೆ ಈ ಮೋಟ್ರು ವ್ಯವಸ್ಥೆ ಮಾಡಿದ್ದಾರೆ. ತುಂಬಾ ಧನ್ಯವಾದಗಳು ಸರ್. ಶಿವಣ್ಣವರು ಅಷ್ಟೇ, ಶಿವಣ್ಣವರು ಅಷ್ಟೇ ಹೆಜ್ಜೆ ಹೆಜ್ಜೆಗೂ ನಮಗೆ ಸಹಾಯ ಮಾಡ್ತಾ ಇರ್ತಾರೆ. ನಿಮಗೂ ಅಷ್ಟೇ ನಮ್ಮೂರ ಪರವಾಗಿ ವಂದನೆಗಳನ್ನ.
ಅಲ್ಲ, ಮಾಡಿದ್ರು ಮಾಡ್ಬೇಕು. ಇನ್ನ ಡ್ರೈನ್ ಬರೀ ಮಣ್ಣದೇ ಇರೋದು, ಸರಿಯಾಗಿ ಅದು ಮಾಡ್ಬೇಕು ಡ್ರೈನ್.
ಹ್ಞೂ, ಮುಚ್ಚಾಗ್ಯದಣ್ಣ ಅದು.
ಅದು ಬರೀ ಅದು ಮುಚ್ಚಾಗಿದೆ ಎಲ್ಲ.
ಹ್ಞೂ,
ಹಾ, ಕ್ಲೀನ್ ಮಾಡ್ಬೋದು ಅಲ್ಲ, ಕ್ಲೀನಿಂಗ್ ಅಲ್ಲ ಅದು ಡ್ರೈನೇಜ್ ಎಲ್ಲ. ಅಧ್ಯಕ್ಷ
ಎರಡು ವರ್ಷದಿಂದ.
ಈಗ
ಅಣ್ಣ, ಆ ಕಡೆ ಡ್ರೈನೇಜ್ ಐತೆ, ಅದು ಇದ್ದಿರನೇ ರೋಡ್ ಹೆಂಗನ ಮಾಡೋದು ನಾವು? ಆ ನೀರು ನಿಂತ್ಕೊಂತಾವ ಬಂದಲ್ಲಿ. ಹ್ಞೂ, ಐತೆ ಅದು, ಚರಂಡಿ ಐತೆ. ಅದು ಮಾಡ್ದಿರನೇ ರೋಡ್ ಮಾಡಿಬಿಟ್ರೆ ಹೆಂಗೆಲ್ಲ?
ಅಂದ್ರೆ ನಾವು ನಾವು ಆಕ್ಷನ್ ಪ್ಲಾನ್ ಮಾಡುವಾಗ ಆಕ್ಷನ್ ಪ್ಲಾನ್ ಮಾಡುವಾಗ ಡ್ರೈನು ಸೇರಿಸಿ ಮಾಡ್ಬೋದು. ಅಂದ್ರೆ ಇಲ್ಲಿ ಡ್ರೈನ್ಗಳು ಎಕ್ಸಿಸ್ಟಿಂಗ್ ಇರ್ತದಲ್ಲ, ಅದಕ್ಕೆ ರೋಡ್ ತಗೊಂಡು
ನೀರು ಬಂದು ನಿಂತ್ಕೊಂತಾವ ಅಲ್ಲಿ ಓಡಾಡಕ್ ತೊಂದ್ರೆ ಇಲ್ಲ. ಈ ನೀರೆಲ್ಲ ಬಂದು ಅಲ್ಲಿ ನಿಂತ್ಕೊಂತವೆ, ನಮಗೆ ಓಡಾಡಕ್ ತೊಂದ್ರೆ
ಇಲ್ಲ ಇಲ್ಲ, ಈ ಈ ಕಡೆ ಡ್ರೈನ್ ಇದೆಯಲ್ಲ.
ಸರ್. ಈ ಕಡೆ ಹೋಗಲ್ಲ ಸರ್ ಅದು, ಈ ಕಡೆ ಹಿಂಗ್ ಬರ್ತದೆ ನೀರು.